9 ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ವಾಲ್ಮೀಕಿ ನಿಗಮದಲ್ಲಿ ಆದಂತಹ ಹಗರಣದ ಸುದ್ದಿ. ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಾಲ್ಮೀಕಿ ನಿಗಮದ ದುಡ್ಡು ಹೇಗೆ ವಾಪಸ್ ಬಂತು? ಹಾಗಾದ್ರೆ ಕೋಟಿ ಕೋಟಿ ಲೂಟಿ ಹೊಡೆದವರ ಕಥೆ ಪ್ರತಿ ದಿನ ಒಂದೊಂದು ಸತ್ಯ ಬಯಲಾಗ್ತಾ ಇದೆ. ವಾಲ್ಮೀಕಿ ಹಗರಣದ ದುಡ್ಡನ್ನ ಹೊಡೆಯೋದಕ್ಕೆ ಏನೇನ್ ಮಾಡಿದ್ರು? ಹಾಗಾದ್ರೆ ವಾಲ್ಮೀಕಿ ನಿಗಮದ ದುಡ್ಡು ಹೇಗ ವಾಪಸ್ ಬಂತು? ಈ ಹಗರಣದ ದುಡ್ಡು ಹೊಡೆಯೋದಕ್ಕೆ ಏನೆಲ್ಲ ಮಾಡಿದ್ರು ಅನ್ನೋದರ ಬಗೆಗಿನ ಇನ್ಫಾರ್ಮೇಶನ್ ಇದು. ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿ Asianet Suvarna News ನಲ್ಲಿ. ಬೆಂಗಳೂರಿಂದ 94 ಕೋಟಿ ಹೈದರಾಬಾದ್ ಸೇರಿತ್ತು. ಯೂನಿಯನ್ ಬ್ಯಾಂಕ್ನಿಂದ ಹೋಗಿತ್ತು 94 ಕೋಟಿ ಹಣ. ಫಸ್ಟ್ ಫೈನಾನ್ಸ್ ಬ್ಯಾಂಕ್ ಇಂದ ನಗದು ರೂಪಕ್ಕೆ ಅದನ್ನ ಬದಲಾಯಿಸಿಕೊಂಡ್ರು. ಹವಾಲಾ ರೂಪ ತಾಳಿ 94 ಕೋಟಿ ಹಣ ಕರ್ನಾಟಕಕ್ಕೆ ಬರುತ್ತೆ. ಹವಾಲಾ ಮೂಲಕ ಬೆಂಗಳೂರಲ್ಲಿ ಹಣ ಪಡೆದು ಆ ಹಣವನ್ನ ಇಲ್ಲಿ ಹಂಚಿಕೆ ಮಾಡಿದ. ವಾಲ್ಮೀಕಿ ನಿಗಮದ ದುಡ್ಡಿದು. ಇಡೀ ಸಮುದಾಯದ ಅಭಿವೃದ್ಧಿಗೋಸ್ಕರ ಇದ್ದಂತಹ ದುಡ್ಡನ್ನ ಯಾರ್ಯಾರು ತಿಂದು ತೇಗಿದ್ರು, ಮೋಜು ಮಸ್ತಿ ಮಾಡಿದ್ರು, ತಮ್ಮ ತಮ್ಮ ಅಭಿವೃದ್ಧಿಗಾಗಿ ಬಳಸಿದ್ರು ಅನ್ನೋದರ ಡೀಟೇಲ್ಸ್ ಅನ್ನ ನೋಡ್ತಾ ಇದ್ವಿ. ಈ ದುಡ್ಡನ್ನ ಹೊಡೆಯೋದಕ್ಕೆ ಏನೆಲ್ಲ ಮಾಡಿದ್ರು ಅನ್ನೋ ಇನ್ಫಾರ್ಮೇಶನ್. ಬೆಂಗಳೂರಿನಿಂದ ಹೈದರಾಬಾದ್ಗೆ 94 ಕೋಟಿ ಬರುತ್ತೆ. ಯೂನಿಯನ್ ಬ್ಯಾಂಕ್ನಿಂದ ಈ 94 ಕೋಟಿ ಹೋಗುತ್ತೆ. ಫಸ್ಟ್ ಫೈನಾನ್ಸ್ ಬ್ಯಾಂಕ್ ಇಂದ ನಗದು ರೂಪಕ್ಕೆ ಆ ಹಣವನ್ನ ಬದಲಾಯಿಸಿಕೊಳ್ತಾರೆ. ಬೆಂಗಳೂರಿನಿಂದ ಹೈದರಾಬಾದ್ಗೆ ಸೇರಿದ್ದಂತಹ 94 ಕೋಟಿ. ನಂತರ ಚಿನ್ನದ ಬಿಸ್ಕೆಟ್ ಹಾಗೂ ಕ್ರಿಪ್ಟೋ ಕರೆನ್ಸಿಗೂ ಕೂಡ ಈ ಹಣ ಕನ್ವರ್ಟ್ ಆಗುತ್ತೆ. ಚಿನ್ನದ ಗಟ್ಟಿಯ ರೂಪದಲ್ಲಿ, ಚಿನ್ನದ ಬಿಸ್ಕೆಟ್ ರೂಪದಲ್ಲಿ ಇದೇ ಸತ್ಯನಾರಾಯಣ್ ವರ್ಮಾ ಹೈದರಾಬಾದ್ನಿಂದ ಅದನ್ನ ಬೆಂಗಳೂರಿಗೆ ತಂದು ಕೊಡ್ತಾನೆ. ಈ ಹಣದ ಟ್ರಾವೆಲ್ ಹಿಸ್ಟ್ರಿ ನೋಡಿದ್ರೆ ನಿಜಕ್ಕೂ ಶಾಕಿಂಗ್ ಆಗಿದೆ. ಯಾವ ರೀತಿ ಅಕ್ರಮವಾಗಿ ಎಂಜಿ ರೋಡ್ನ ಯೂನಿಯನ್ ಬ್ಯಾಂಕ್ನಲ್ಲಿ ಖಾತೆ ತೆರೀತಾರೆ, ಅದಕ್ಕೆ ಹಣ ಬಂದು ಬೀಳುತ್ತೆ, ಆ ಹಣವನ್ನ ಎಲ್ಲೆಲ್ಲಿ ವರ್ಗಾವಣೆ ಮಾಡ್ತಾರೆ, ಯಾರ್ಯಾರ ಕೈ ಸೇರತ್ತೆ ಈ ಹಣ, ಕಂತೆ ಕಂತೆ ಹಣವನ್ನ ಸೂಟ್ ಕೇಸ್ಗಳಲ್ಲಿ ಹಾಕಿ ಎಲ್ಲೆಲ್ಲಿ ಹಂಚಿದ್ರು, ಯಾರ್ಯಾರಿಗೆ ಹಂಚಿದ್ರು, ಈ ಇನ್ಫಾರ್ಮೇಶನ್ಗಳು ಒಂದೊಂದಾಗಿ ಈಗ ಹೊರಗಡೆ ಬರ್ತಾ ಇದೆ.
ಎಸ್, ಈ ರೀತಿ ಹವಾಲಾ ಮೂಲಕ ಕರ್ನಾಟಕಕ್ಕೆ ವಾಪಸ್ಸಾಗತ್ತೆ ಈ ಹಣ. ಹಾಗಿದ್ರೆ ಈ ದಂಧೆಕೋರರು ಯಾರ್ಯಾರು, ಇವರ ಬೆನ್ನು ಬಿದ್ದಿರುವಂತಹ SIT ಯಾವ ರೀತಿಯಲ್ಲಿ ತನಿಖೆ ನಡೆಸ್ತಾ ಇದೆ ಅನ್ನೋದರ ಡೀಟೇಲ್ಸ್ ನೋಡ್ತಾ ಹೋದ್ರೆ, ಹವಾಲಾ ದಂಧೆಕೋರರ ಬೆನ್ನು ಬಿದ್ದಂತಹ SIT union ಬ್ಯಾಂಕ್ಗೆ ಹೋಗಿ ವ್ಯವಹಾರ ಮಾಡಿದ್ಯಾರು ಅನ್ನೋದನ್ನ ಪತ್ತೆ ಹಚ್ಚಿದೆ. ಅಧಿಕಾರಿಯ ವೇಷ ಧರಿಸಿ ಬ್ಯಾಂಕ್ಗೆ ಹೋಗಿರ್ತಾರೆ ಶಿವಕುಮಾರ್. ಅಂದ್ರೆ ನಿಗಮದ ಅಧಿಕಾರಿ ಎನ್ನುವ ಹೆಸರಲ್ಲಿ ನಟಿಸಿದ್ದಂತಹ ಆ ಶಿವಕುಮಾರ್ ಯಾರು ಅನ್ನೋದು ಪತ್ತೆಯಾಗಿದೆ. ಶಿವಕುಮಾರ್ ಹೆಸರಲ್ಲಿ ನಟಿಸಿದ್ದು ಬೇರೆ ಯಾರು ಅಲ್ಲ, ಈ ಪ್ರಕರಣದ 15ನೇ ಆರೋಪಿಯಾಗಿರುವಂತಹ ಸಾಯಿ ತೇಜ.
ಸತ್ಯನಾರಾಯಣ್ ವರ್ಮಾ ಸೂಚನೆಯಂತೆ ಈ ಸಾಯಿ ತೇಜ ಅಧಿಕಾರಿಯಾಗಿ ನಟನೆ ಮಾಡ್ತಾರೆ. ಅಧಿಕಾರಿಯಂತೆ ಬ್ಯಾಂಕ್ಗೆ ತೆರಳ್ತಾರೆ. ಅಲ್ಲಿಂದ ಚೆಕ್ ಲೀಫ್ ಪಡೆದು ವಾಪಸ್ಸಾಗ್ತಾರೆ ಸಾಯಿ ತೇಜ. ನಿಗಮದ ಅಧಿಕಾರಿ ಎಂಬಂತೆ ನಕಲಿ ಗುರುತಿನ ಚೀಟಿಯನ್ನ ಸೃಷ್ಟಿ ಮಾಡ್ಕೊಂಡು ಹೋಗಿ ಅಧಿಕಾರಿಯಂತೆ ನಟಿಸಿ 70 ಲಕ್ಷ ಹಣವನ್ನ ಸಾಯಿ ತೇಜ ಪಡೆದು ಬರ್ತಾರೆ. ಅಧಿಕಾರಿಯಂತೆ ಬ್ಯಾಂಕ್ಗೆ ತೆರಳಿ ಚೆಕ್ ಅನ್ನ ಪಡೆದು ಸಾಯಿ ತೇಜ ವಾಪಸ್ಸಾಗೋದು ಎಷ್ಟು? ಬರೋಬ್ಬರಿ 70 ಲಕ್ಷ ರೂಪಾಯಿಯನ್ನ. ಈ ಹವಾಲಾ ದಂಧೆಕೋರರನ್ನ ಈಗ ಹೆಮ್ಮೆಟ್ಟೋದಕ್ಕೆ SIT ಅವರ ಬೆನ್ನು ಬಿದ್ದಿದ್ದು, ಅಧಿಕಾರಿಯ ವೇಷ ಧರಿಸಿ ಹೋದಂತಹ ನಟ ಯಾರು, ಅಧಿಕಾರಿಯಂತೆ ನಟಿಸಿದಂತಹ ಶಿವಕುಮಾರ್ ಯಾರು ಅನ್ನೋದು ಪತ್ತೆಯಾಗಿದೆ. ಆತನೇ 15ನೇ ಆರೋಪಿ ಸಾಯಿ ತೇಜ. ಹವಾಲಾ ರೂಪದಲ್ಲಿ ಕೋಟಿ ಕೋಟಿ ದುಡ್ಡು ಏನು ಕರ್ನಾಟಕಕ್ಕೆ ವಾಪಸ್ಸಾಯಿತು ಅಂದ್ರೆ, ಈ ನಿಗಮದಲ್ಲಿದ್ದಂತಹ ದುಡ್ಡನ್ನ ಯೂನಿಯನ್ ಬ್ಯಾಂಕ್ ಮೂಲಕ ಮತ್ತೊಂದು ಅಕೌಂಟ್ ತೆಗೆದು ಯೂನಿಯನ್ ಬ್ಯಾಂಕ್ ಮೂಲಕ ಹೈದರಾಬಾದ್ಗೆ ರವಾನಿಸ್ತಾರೆ. ಅಲ್ಲಿಂದ ಅದನ್ನ ನಗದು ರೂಪದಲ್ಲಿ ಅದನ್ನ ಕನ್ವರ್ಟ್ ಆದ ಮೇಲೆ ಅಲ್ಲಿಂದ ಅದು ಹವಾಲಾ ರೂಪದಲ್ಲಿ ಬೆಂಗಳೂರಿಗೆ ವಾಪಸ್ಸಾಗತ್ತೆ, ಕರ್ನಾಟಕಕ್ಕೆ ವಾಪಸ್ಸಾಗತ್ತೆ. ನಂತರ ಇದರಲ್ಲಿ ಯಾರ್ಯಾರು ಪಾತ್ರಧಾರಿಗಳಿದಾರೋ ಅವರೆಲ್ಲರಿಗೂ ಕೂಡ ಅದನ್ನ ಹಂಚಲಾಗತ್ತೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ವಾಲ್ಮೀಕಿ ನಿಗಮದ ಈ ಹಣ ಏನಿದೆ, ಈ ಹಣದ ಟ್ರಾವೆಲ್ ಹಿಸ್ಟ್ರಿ ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಶಾಕಿಂಗ್ ಆಗಿದೆ. ಬೆಂಗಳೂರಿನಿಂದ ಹೈದರಾಬಾದ್ ಹೇಗೆ ತಲುಪ್ತು, ಹೈದರಾಬಾದ್ನಿಂದ ಆ ಹಣ ಯಾವ ರೂಪದಲ್ಲಿ ಬೆಂಗಳೂರು ಸೇರ್ತು, ಇಲ್ಲಿ ಯಾರ್ಯಾರ ಕೈ ಸೇರ್ತು ಅನ್ನೋ ವಿವರಗಳೇ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ಸದ್ಯಕ್ಕೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್ಗಳು ಏನೇನು ಹಾಗಾದ್ರೆ?
ಶ್ವೇತಾ, ಒಟ್ಟು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಣವನ್ನ ನುಂಗಬೇಕು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಂತ ಒಂದು ತಂಡ ಏನಿದೆ, ಅದನ್ನ ಏನೋ ಮಹರ್ಷಿ ವಾಲ್ಮೀಕಿ ನಿಗಮದ ವಸಂತ ನಗರದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿದ್ದಂತ ಹಣವನ್ನ ಮತ್ತೆ T2 account ಇಂದ ಮಂಜಿ ರಸ್ತೆಯ ಅಕೌಂಟ್ಗೆ ಹಾಕೊಳ್ತಾರೆ. ಅದಾದ್ರಿಂದ ಅದರಲ್ಲಿ 187 ಕೋಟಿಯಲ್ಲಿ 94 ಕೋಟಿಯನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಂತವ್ರು ಅದನ್ನ ಬೇರೆ ಬೇರೆ ರೂಪದಲ್ಲಿ ವಾಪಸ್ ಬಂದು ಎಲ್ಲಾ ದಂಧೆಕೋರರ ಮನೆಗನ್ನ ಸೇರಿದೆ ಅನ್ನುವಂಥದ್ದು. ಅದು ಕೆಲವರು ಜನ ಚಿನ್ನದ ಬಿಸ್ಕೆಟ್ಗಳ ರೂಪಕ್ಕಾಗಿದೆ. ಅದೇ ಇದೇ ಸತ್ಯನಾರಾಯಣ ವರ್ಮ ಹೈದರಾಬಾದ್ ನಲ್ಲಿ ಅದ ಹಣವನ್ನ ಕ್ಯಾಶ್ ರೂಪಕ್ಕೆ ಮಾರ್ಪಾಡು ಮಾಡಿ ಅದನ್ನ ಚಿನ್ನದ ಗಟ್ಟಿಗಳನ್ನ, ಚಿನ್ನದ ಬಿಸ್ಕೆಟ್ಗಳನ್ನ ಖರೀದಿ ಮಾಡಿ 2 ಕೆಜಿನ ಏನೋ ಬೇರೆ ಅಂದ್ರೆ ನಾಗೇಶ್ವರರಾವ್ ಯಾವ ಹೇಳಿದ ವ್ಯಕ್ತಿಗೆ ಅದಕ್ಕೆ ತಂದು ಕೊಟ್ಟಿದ್ದ ಅನ್ನುವಂಥದ್ದು. ಕೆಲವು ಕ್ರಿಪ್ಟೋ ಕರೆನ್ಸಿಲಿ ಅದನ್ನ ಹಣವನ್ನ ಹೂಡಿಕೆ ಮಾಡಲಾಗಿದೆ, ಆ ಮೂಲಕ ಹಣವನ್ನ ಮಾಡಿಕೊಳ್ಳುವಂಥದ್ದು. ಮತ್ತೆ ಇದೇ ಸತ್ಯನಾರಾಯಣ ವರ್ಮ ಹವಾಲಾ ರೂಪದಲ್ಲಿ ವಾಪಸ್ ಅಂದ್ರೆ ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕೋಆಪರೇಟಿವ್ ಸೊಸೈಟಿಗೆ RBL ಬ್ಯಾಂಕಿಗೆ ಹೋದಂತ ದುಡ್ಡನ್ನ ವಾಪಸ್ ತೆಗೆದುಕೊಂಡು ಬರುವಂತದ್ದು ಹವಾಲಾ ರೂಪದಲ್ಲಿ. ಹವಾಲಾ ರೂಪದಲ್ಲಿ ಬಂದದ್ದೇ ಆದ್ರೆ ಅಂದ್ರೆ ಯಾರಿಂದ ಯಾರಿಗೆ ಹೋಯ್ತು, ಯಾವ ಕಾರಣಕ್ಕೆ ಹೋಯ್ತು, ಇದನ್ನ ಮನಿ ಟ್ರೀಯನ್ನ ಕಂಡುಹಿಡಿಯುವಂತದ್ದು ಕಷ್ಟ ಆಗುತ್ತೆ. ಹಾಗಾಗಿ ಆ ರೂಪದಲ್ಲಿ ಹಣವನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮುಂದಾಗಿದ್ದಾರೆ ಅನ್ನುವಂಥದ್ದು. ಹಾಗಾಗಿ SIT ತನಿಖೆಯ ವೇಳೆ ಎಲ್ಲವೂ ಹವಾಲ ರೂಪದಲ್ಲಿ ವಾಪಸ್ ಬಂದಿದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗಿದೆ. ಆ ಹವಾಲ ವಿಚಾರದಲ್ಲಿ ಆರೋಪಿಗಳು ಸರಿಯಾದಂತ ಮಾಹಿತಿಯನ್ನ ಹೇಳ್ತಾ ಇಲ್ಲ. ಸೊ ಹಾಗಾಗಿ ಒಂದಷ್ಟು ವಿಚಾರಣೆಯನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ರಿಮೈಂಡ್ ಅರ್ಜಿಗಳಲ್ಲಿ ಕೋರ್ಟ್ಗೆ SIT ಅಧಿಕಾರಿಗಳು ಕೊಟ್ಟಿರುವಂತದ್ದು. ಇದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಬ್ಯಾಂಕಿಗೆ ಅಂದ್ರೆ MG ರಸ್ತೆ ಇರುವಂತ ಯೂನಿಯನ್ ಬ್ಯಾಂಕಿಗೆ ಹೋಗಿ ಕೆಲವು ನಿಗಮದ ಅಧಿಕಾರಿಗಳ ರೀತಿ ಕೆಲವರು ವರ್ತಿಸಿದ್ದಾರೆ ಅನ್ನುವಂಥದ್ದು. ಅದರಲ್ಲಿ ಕೂಡ ವಿಧಾನಸೌಧದಲ್ಲಿ ಒಬ್ಬ ಕೆಲಸ ಮಾಡುವಂತ ಯಾರೊಬ್ಬ ಶಿವಕುಮಾರ್ ಅನ್ನುವಂತ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಆತ ಎಲ್ಲ ಒಂದ್ ಕಡೆ ನಿಗಮದಲ್ಲಿ ನಿಜವಾಗ್ಲೂ ಕೆಲಸ ಮಾಡ್ತಾ ಇರುವಂತ ವ್ಯಕ್ತಿಯ ಒಂದು ನಕಲಿ ID card ಗಳನ್ನ ಓಪನ್ ಮಾಡಿ, ಆದ್ರೆ ಅದನ್ನ ಸೃಷ್ಟಿ ಮಾಡಿ ಆ ID card ಅನ್ನ ಹಾಕೊಂಡು ಹೋಗಿದ್ದಂತವನೇ ಸಾಯಿ ತೇಜ ಅನ್ನುವಂತವನು. ಈ ಸಾಯಿ ತೇಜ ಅನ್ನುವಂಥವ್ರು ಹಲವು ಬಾರಿ ಬ್ಯಾಂಕಿಗೆ ಹೋಗ್ತಾರೆ, ಚೆಕ್ ಲೀಫ್ ಅನ್ನ ಕೊಡುವಂತದ್ದು, ದಾಖಲೆಗಳನ್ನ ಕೊಡುವಂತದ್ದು, ಸೀಲ್ಗಳನ್ನ ಸಹಿಗಳನ್ನ ಮಾಡ್ಕೊಳ್ಳುವಂತದ್ದು. ಅಂದ್ರೆ ನಿಗಮದಲ್ಲಿರುವಂತಹ ನಿಜವಾದಂತಹ ಅಧಿಕಾರಿಗಳು ನೇರವಾಗಿ ಬ್ಯಾಂಕಿಗೆ ಹೋಗ್ತಾ ಇಲ್ಲ, ಯಾವುದೋ ಒಬ್ಬ ವ್ಯಕ್ತಿಯನ್ನ ಶಿವಕುಮಾರ್ ಅಂತ ವ್ಯಕ್ತಿಯನ್ನ ಸೃಷ್ಟಿ ಮಾಡ್ತಾರೆ. ಅಂದ್ರೆ ಆತನ ನಿಜವಾದ ಹೆಸರು ಸಾಯಿ ತೇಜ. ಶಿವಕುಮಾರ್ ಅನ್ನುವಂತ ಹೆಸರಲ್ಲಿ ಹೋಗಿ ನಕಲಿ ಹೆಸರು, ನಕಲಿ ID ಕಾರ್ಡ್ಗಳನ್ನ ಇಟ್ಕೊಂಡು ಹೋಗಿ ಅಲ್ಲಿ ವ್ಯವಹರಿಸುವಂತದ್ದು, ದಾಖಲೆಗಳು ಕೊಡುವಂತದ್ದು, ಚೆಕ್ ಲೀಫ್ ಗಳನ್ನ ಪಡೆಯುವಂತದ್ದು, ಅದಕ್ಕೆ ಸಿಗ್ನೇಚರ್ಗಳು ಮಾಡ್ಕೊಳ್ಳುವಂತದ್ದು, ಹೀಗೆ ಎಲ್ಲಾ ರೀತಿಯಾದಂತ 5-6 ಬಾರಿ ಬ್ಯಾಂಕಿಗೆ ಹೋಗಿ ವ್ಯವಹರಿಸಿದ್ದಾನೆ. ಅಂದ್ರೆ ಅದು ನಕಲಿ ಹೆಸರಲ್ಲಿ. ಅಂತಹ ವ್ಯಕ್ತಿಗೆ ಅಂತಿಮವಾಗಿ ಇವರು ಕೊಟ್ಟಂತದ್ದು 70 ಲಕ್ಷ ರೂಪಾಯಿ ಹಣವನ್ನ ಈ ಒಂದು ನಟನೆಗೋಸ್ಕರ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಮತ್ತೆ ಆತನ ಪಾತ್ರ ಕೂಡ ಅತ್ಯಂತ ದೊಡ್ಡದಿದೆ ಅನ್ನುವಂಥದ್ದು. ಹಾಗಾಗಿ ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಯಾರು ಈತನನ್ನ ಶಿವಕುಮಾರ್ ರೀತಿ ನಟಿಸ್ಲಿಕ್ಕೆ ಅಂದ್ರೆ ಅವ್ರಿಗೆ ಹೇಳಿದ್ರು ಅನ್ನುವಂಥದ್ದು. ಮತ್ತೆ ಶಿವಕುಮಾರ್ ಅಂದ್ರೆ ಅಧಿಕ ಇಷ್ಟೆಲ್ಲ ಮಾಡ್ಬೇಕು ಅಂತ ನಿಗಮದ ಕೆಲವರ ಸಹಕಾರ ಕೂಡ ಇರಬಹುದು ಅನ್ನಂತ ಒಂದಷ್ಟು ಮಾಹಿತಿ ಇರುವಂತದ್ದು. ಹಾಗಾಗಿ ಸಾಯಿ ತೇಜ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತೆ ಹವಾಲದ ವಿಚಾರದಲ್ಲಿ ಒಂದಷ್ಟು ತನಿಖೆ ನಡೀತಾ ಇದೆ, ಚಿನ್ನದ ಬಿಸ್ಕೆಟ್ಗಳ ಬಗ್ಗೆ ತನಿಖೆ ನಡೀತಾ ಇದೆ, ಕ್ರಿಪ್ಟೋ ಕರೆನ್ಸಿಗಳ ಬಗ್ಗೆ ತನಿಖೆ ನಡೀತಾ ಇದೆ. ಅಂದ್ರೆ ಎಲ್ಲೊಂದ್ ಕಡೆ ಈ ದೊಡ್ಡ ಮಟ್ಟದ ಹಗರಣ ಮಾಡಿದಂತವ್ರು ಎಲ್ಲ ಬೇರೆ ಬೇರೆ ರೂಪದಲ್ಲಿ ಹಣವನ್ನ ಮಾಡ್ಲಿಕ್ಕೆ, ಹಂಚ್ಕೊಳ್ಳಿಕ್ಕೆ, ಒಂದು ಕಮಿಷನ್ ಪಡ್ಕೊಳ್ಳಿಕ್ಕೆ.
ಅಂದ್ರೆ ರಮೇಶ್, ಈಗ ನಾವು ನೋಡಿದ್ವಿ ಆರಂಭದಲ್ಲಿ ಈ 187 ಕೋಟಿಯ ಪೈಕಿ ನಮಗೆ ಸಿಕ್ಕದ್ದು ಜಾಸ್ತಿ ಇಲ್ಲ, ಉಳಿದ ಹಣಗಳ ಬಗ್ಗೆ ತನಿಖೆಗಳನ್ನ ನಡೆಸ್ತಾ ಇದೀವಿ ಅಂತಿತ್ತು SIT. ಹಾಗಿದ್ರೆ ಈ ಹವಾಲಾ ಮೂಲಕ ಎಲ್ಲವೂ ಕೂಡ ಬಂದಿದೆ ಅನ್ನೋದು ಪಕ್ಕಾ ಆಗ್ತಾ ಇದೆ. ಈಗ ಲೆಕ್ಕ ಪಕ್ಕಾ ಸಿಗ್ತಾ ಇದೆಯಾ, ಎಲ್ಲೆಲ್ಲಿ ಏನೇನು ಹೋಯ್ತು, ಹೇಗೆ ಹೇಗೆ ಅನ್ನೋದ್ರ ಬಗ್ಗೆ?
ಪ್ರತಿಮಾ, ಅಂದ್ರೆ ಬಹುತೇಕ ಲೆಕ್ಕ ಸಿಕ್ಕಂತೆ ಕಾಣ್ತಾ ಇದೆ. ಒಟ್ಟು 187 ಕೋಟಿಯಲ್ಲಿ ಹೈದರಾಬಾದ್ ನ RBL ಬ್ಯಾಂಕಿಗೆ, ಫಸ್ಟ್ ಫೈನಾನ್ಸ್ ಬ್ಯಾಂಕಿಗೆ ಹೋಗಿದ್ದು 94 ಕೋಟಿ, ಅದ್ರಲ್ಲಿ 5 ಕೋಟಿ ವಾಪಸ್ ಬಂದಿದೆ. ಇನ್ನು 89 ಕೋಟಿಯಲ್ಲಿ ಅಂದ್ರೆ ಯಾರ್ಯಾರಿಗೆ ಹೋಗಿತ್ತು ಅದನ್ನೆಲ್ಲವೂ ರಿಕವರಿ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಕಳೆದ 4 ದಿನಗಳ ಹಿಂದೆ Asianet Suvarna News ಒಂದು ಸುದ್ದಿ ಬಿತ್ತರ ಮಾಡಿತ್ತು. ಅಲ್ಲಿವರೆಗೆ 40 ಕೋಟಿಯವರೆಗೆ, ಅಂದ್ರೆ ಕೆಲವು ಕ್ಯಾಶ್ ರೂಪದಲ್ಲಿ, ಕೆಲವು ಅಕೌಂಟ್ ರೂಪದಲ್ಲಿ, ಕೆಲವು ಕಾರ್ನ ಲ್ಯಾಂಬೋರ್ಗಿನಿ ಕಾರ್ ಆಗ್ಲಿ, ಬೇರೆ ಬೇರೆ ರೀತಿಯಲ್ಲಿ ಸುಮಾರು 40 ಕೋಟಿಯನ್ನ ರಿಕವರಿ ಮಾಡ್ಕೊಳ್ಳಲಾಗಿದೆ ಅಂತ. ಇನ್ನು ಉಳಿದಂತ ಸುಮಾರು ಒಂದು 50 ಕೋಟಿ ಹಣವನ್ನ ರಿಕವರಿ ಮಾಡ್ಕೊಳ್ಳುವಂತದ್ದು ಅಧಿಕಾರಿಗಳ ಒಂದು ಕೆಲಸ ಮುಂದುವರೆದಿತ್ತು. ಅದರ ರೂಪದಲ್ಲಿ ಈಗ ಒಂದ್ ಕಡೆ 2 ಕೆಜಿ ಏನೋ ಚಿನ್ನದ ಬಿಸ್ಕೆಟ್ಗಳು ಸಿಗುತ್ತೆ ಅನ್ನುವಂಥದ್ದು, ಮತ್ತೊಂದ್ ಕಡೆ ಕ್ರಿಪ್ಟೋ ಕರೆನ್ಸಿ ಆಗ್ಲಿ, ಮತ್ತೆ ಬೇರೆ ಬೇರೆ ರೂಪದಲ್ಲಿ ಕ್ಯಾಶ್ ಅನ್ನ ತಂದ್ಕೊಟ್ಟದ್ದು, ಹವಾಲ ಇದೆಲ್ಲವೂ ಕೂಡ ಒಂದಷ್ಟು ಸರಿಯಾದಂತ ಮಾಹಿತಿಗಳು ಸಿಕ್ಕಿ ಅಷ್ಟು ರಿಕವರಿ ಆಗಿದೆ. ಅದರಲ್ಲಿ 89 ಕೋಟಿಯೂ ಕೂಡ ರಿಕವರಿ ಆಗುವಂತ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಈ ಒಂದು ಮನಿ ಟ್ರೀ ಏನಿದೆ, ಯಾರು ಯಾರಿಗೂ ಹೋಯ್ತು, ಎಲ್ಲಿ ಹವಾಲವನ್ನ ಮಾಡ್ಕೊಂಡ್ರು, ಅದು ಅಂತಿಮವಾಗಿ ಯಾರ ಮನೆ ಸೇರಿದೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ವಿಚಾರಗಳನ್ನ ತನಿಖೆ ಮಾಡಬೇಕಾಗಿರುವಂತದ್ದು. ಹಾಗಾಗಿ ಇಲ್ಲಿಯವರೆಗೆ 12 ಹೆಚ್ಚು ಜನರನ್ನ ಅರೆಸ್ಟ್ ಮಾಡಿ ತನಿಖೆ ಮಾಡ್ತಾ ಇರುವಂತಹ SIT ಅಧಿಕಾರಿಗಳು ಇದರಲ್ಲಿ ಈಗಾಗಲೇ ಮಾಜಿ ಸಚಿವ ನಾಗೇಂದ್ರ ಅವ್ರಿಗಾಗ್ಲಿ ಮತ್ತೆ ಶಾಸಕ ಬಸನಗೌಡ ದದ್ದಲ್ ಅವ್ರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಮಂಗಳವಾರ ವಿಚಾರಣೆಗೆ ಹಾಜರಾಗಬೇಕು ಅನ್ನೋದು. ಅವರ ವಿಚಾರಣೆ ಆದ ನಂತರವೂ ಈ ಒಂದು ಪ್ರಕರಣಕ್ಕೆ ಒಂದು ಸ್ಪಷ್ಟವಾದಂತಹ ಚಿತ್ರಣ ಸಿಗುವಂತ ಸಾಧ್ಯತೆ ಇರುವಂತದ್ದು. ಆದ್ರೆ ಈ ಮಾಜಿ ಸಚಿವರನ್ನ ಶಾಸಕರನ್ನ ಕೇವಲ ವಿಚಾರಣೆಗೆ ಅಷ್ಟೇ ಸೀಮಿತ ಆಗತ್ತಾ, ಅದನ್ನ ಬಂಧಿಸ್ತಾರ, ಈ ರೀತಿಯಾದಂತಹ ಒಂದಷ್ಟು ಚರ್ಚೆಗಳಿರುವಂತದ್ದು.
Okay,
ಹಾಗಾಗಿ ಈಗ ಬಹುತೇಕ ಸಂಪೂರ್ಣವಾದ ಹಣ ಎಲ್ಲೆಲ್ಲಿ ಹೋಗಿತ್ತು, ಯಾರ್ಯಾರು ಹೋಗಿದೆ ಅನ್ನುವಂಥದ್ದು, ಮತ್ತೆ ಕೆಲವರು ಒಂದು 5 ಲಕ್ಷ 10 ಲಕ್ಷ ಕಮಿಷನ್ ರೂಪದಲ್ಲಿ ಏನ್ ಪಡ್ಕೊಂಡಿದ್ದಾರೆ ಅವರನ್ನು ಕೂಡ ಗುರುತಿಸಿ ಹಣವನ್ನು ರಿಕವರಿ ಮಾಡುವಂತ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಕೆಲಸಗಳಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ನಮ್ಗೆ ಲಭ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ. ಆದ್ರೆ ಅಷ್ಟು ಹಣವನ್ನ ರಿಕವರಿ ಮಾಡ್ಕೊಳ್ಳುವಂತದ್ದು SIT ಅಧಿಕಾರಿಗಳ ಚಾಲೆಂಜ್.
Right.
ಆ ಕೆಲಸ ನಡೀತಾ ಇದೆ. Pratima.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.